Hi hello good morning ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ನಾನು ಮಸ್ತ್ ಅದೇ ನೋಡ್ರಿ. ಏನಪ್ಪ ವ್ಲಾಗ್ ಇವತ್ತು ಅಂತಂದ್ರೆ, ಮೊನ್ನೆ ಹುಬ್ಬಳ್ಳಿಗೆ ಆ್ಯಕ್ಚುಲಿ ಸಾರಿ ಶಾಪಿಂಗ್ ಮಾಡಕ್ಕೆ ಹೋಗಿದ್ವಿ ರೀ ನಾವು. ಅಲ್ಲಿ ಒಂದಿಷ್ಟು ಕ್ಲಿಪ್ಪಿಂಗ್ ವೀಡಿಯೋ ಅದು ಮಾಡೇನಿ. ಆ ವಿಡಿಯೋನ ಹಾಕೋಕ್ಕಾಗಿದ್ದಿಲ್ಲ, ಹಾಗಾಗಿ ಇವತ್ತು ಇದ ಲಾಗ್ ಒಳಗೆ ಆ ವಿಡಿಯೋನ ಹಾಕೇನಿ ನೋಡ್ರಿ. ಇದ ಲಾಗ್ ಒಳಗೆ ಅದು ಕಂಟಿನ್ಯೂ ಆಗತ್ತೆ ರೀ. ಪ್ಲೀಸ್ ಎಲ್ಲರೂ ನೋಡ್ರಿ. ನಾವು ಆ್ಯಕ್ಚುಲಿ ಜಲ್ದಿನ ಹೋಗಿದ್ವಿ ರೀ ಹುಬ್ಳಿಗೆ, 10:30 ಅಂದ್ರೆ ಹೋಗಿದ್ವಿ ನೋಡ್ರಿ. ನಮ್ಮ ಅಕ್ಕಾರೊಬ್ರು ಅಲ್ಲೇ ಹುಬ್ಳಿಯವರು ಬರೋರಿದ್ರು, ಹಾಗಾಗಿ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬಂದ್ರಾತಂತ ಹೋಗಿ ಬಂದ್ವಿ ನೋಡ್ರಿ. ಈಗ ನಮ್ಮ ಅಕ್ಕಾರ ಇನ್ನೂ ಬಂದಿದ್ದಿಲ್ಲ, ನಾನು ನನ್ನ ಫ್ರೆಂಡ್ ಹೋದ್ರ ನಾವು ಒಳಗೆ ಹೋಗೋಣ ಬಾ, ಸಾರಿ ನೋಡ್ಕೊತ ಹೋಗೋಣ ಅಂತಂದು ನಾವು ಸಾರಿ ನೋಡಾಕತ್ತಿದ್ವಿ ನೋಡ್ರಿ. ಸಾರಿ ನೋಡಾತಿದ್ವಿ ರೀ. ಅಷ್ಟ್ರೊಳಗೆ ನಮ್ಮ ಅಕ್ಕಾರು ಬಂದ್ರು ನೋಡ್ರಿ. ಅವರು ಬಂದು ಜಾಯ್ನ್ ಆದ್ರಿ. ಇವರ ನೋಡ್ರಿ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಯಾರಲ್ಲ, ಮಖ ತೋರ್ಸೋಕ್ಕಾಗ್ಲಿಲ್ಲ ರೀ ಪೂರ್ತಿ. ಲಾಸ್ಟ್ ವೀಡಿಯೋದೊಳಗೆ ಅದಾರ, ತೋರಿಸ್ತೇನೆ. ಇಲ್ಲಿ ಮಾತ್ರ ಸಾರಿ ಮಸ್ತ್ ಮಸ್ತ್ ಇದ್ವು ನೋಡ್ರಿ. ಇಲ್ಲಿ ನಾನು ಎರಡು ಸಾರಿ ಹಿಡ್ಕೊಂಡಿದ್ದೆ, ಎರಡೂ ಇಷ್ಟ ಆಗಿದ್ವು ರೀ. ಆದ್ರೆ ಎರಡರೊಳಗೆ ಒಂದು ತೊಗೊಂಡೇನಿ ರೀ. ಯಾವ್ದು ತೊಗೊಂಡೇನಿ ಅಂತ ಗೆಸ್ ಮಾಡಿರಿ. ಆದ್ರೆ ಕಲೆಕ್ಷನ್ ಮಾತ್ರ ಮಸ್ತ್ ಮಸ್ತ್ ಇದ್ವು ನೋಡ್ರಿ ಗಂಗಾವತಿ ಸಿಲ್ಕ್ ಹೌಸ್ ಒಳಗೆ. ನೀವು ಒಮ್ಮೆ ಹೋಗಿ ಬರ್ರಿ, ಎಲ್ಲಾರ್ಗೂ ಇಷ್ಟ ಆಕ್ಕವ್ರಿ, ಯಾರಿಗೂ ಇಷ್ಟ ಆಗೋಂಗಿಲ್ಲ ಅನ್ನಂಗೆ ಇಲ್ಲ. ಅದ್ರಾಗೂ ಹೆಣ್ಮಕ್ಳಿಗೆ ಅಂದ್ರೆ ಸಾರಿ ಅಂದ್ರೆ ಎಷ್ಟು ಇಷ್ಟ ಅಂತ ಗೊತ್ತಲ್ರಿ ನಿಮಗೆ. ಅಲ್ಲೇ ಕೆಳಗೆ ನಾವು ಒಂದು ಸಾರಿ ನೋಡ್ಕೊಂಡು ಸೆಲೆಕ್ಟ್ ಮಾಡಿ ಇಟ್ಟಿದ್ವಿ ನೋಡ್ರಿ. ಹಂಗೆ ಮ್ಯಾಗ ಹೋಗಿ ನೋಡ್ಕೊಂಬಂದ್ರಾತಂತಂದು ಮ್ಯಾಗ ಹೊಂಟಿದ್ವಿ ನೋಡ್ರಿ. ಮ್ಯಾಗ ಹೊಂಟಿದ್ವಿ ನೋಡ್ರಿ. ನಾನು, ನನ್ನ ಫ್ರೆಂಡ ಮತ್ತು ನಮ್ಮ ಅಕ್ಕಾರ ಮೂರು ಜನ ಹೋಗಿದ್ವಿ ರೀ ನಾವು ಆ್ಯಕ್ಚುಲಿ ಶಾಪಿಂಗಿಗೆ. ನಾವು ಶಾಪಿಂಗಿಗೆ ಹೊಂಟ್ರೆ ನಾವು ಮೂರು ಜನ ಆದರೂ ಫಿಕ್ಸ್, ಮತ್ತು ಯಾರನ್ನೂ ಕರ್ಕೊಂಡು ಹೋಗೋದೂ ಇಲ್ಲ. ನಮ್ಗೆ ಯಾರು ಅಡ್ಜಸ್ಟೂ ಆಗಂಗಿಲ್ಲ ರೀ. ನಾವು ಮೂರ ಜನ ಒಟ್ಟು ಎಲ್ಲಿ ಹೋದರೂ ಮೂರು ಜನ ಫಿಕ್ಸ್ ನೋಡ್ರಿ ನಾವು. ಮ್ಯಾಗ ಒಂದಿಷ್ಟು ಸಾರಿ ನೋಡಿದ್ರ ಅಂತಂದು ನೋಡಿದ್ವಿ ರೀ. ನಮಗೇನು ಅಂತ ಇಷ್ಟ ಆಗಲಿಲ್ಲ, ಚಲೋ ಇದ್ವು ರೀ. ಆದ್ರೆ ಕೆಳಗೆ ಒಂದಿಷ್ಟು ಸೆಲೆಕ್ಟ್ ಮಾಡಿಟ್ಟು ಬಂದಿದ್ವಲ್ಲ, ಮತ್ತೆ ಯಾಕೆ ಬಿಡ ಬೇಡ ಸುಮ್ಮನೆ ಅಂತಂದು ಮತ್ತು ನಮ್ಮ ಬಜೆಟ್ ನೋಡ್ಕೋಬೇಕಲ್ರಿ, ನಮ್ಮ ಬಜೆಟಿಗೆ ತಕ್ಕಂಗೆ ನೋಡ್ಕೊಂಡ್ವಿ ನೋಡ್ರಿ. ಮತ್ತು ಹಂಗೆ ಇನ್ನೂ ಒಂದು ಗಂಗಾವತಿ ಅವ್ರದ್ದು ರೀ, ಅದ್ರ ಅಪೋಸಿಟ್ ಐತೆ. ಇಲ್ಲಿ ನಮ್ಮ ಅಕ್ಕಾರ ಡ್ರೆಸ್ಸಸ್ ಅದು ತೊಗೊಂಡ್ರು ನೋಡ್ರಿ. ಹಂಗೆ ನಾನು ನನ್ನ ಫ್ರೆಂಡ್ ಮಿರರ್ ಒಳಗೆ ನಿಂತು ಸೆಲ್ಫಿ ತಕ್ಕೊಳ್ಳೋದು, ವಿಡಿಯೋ ಮಾಡಿದ್ರೆ ಅಂತಂದು ವಿಡಿಯೋ ಮಾಡ್ಕೊಳತ್ತಿದ್ವಿ ನೋಡ್ರಿ ಅಂಗಡಿದು. Thank you ರೀ. ಎಲ್ಲರೂ ನೋಡ್ಕೊಂಬಂದ್ರಲ್ರಿ ಲಾಗ್ ಹೆಂಗೈತಿ, ಈ ಸಾರಿ ಶಾಪಿಂಗ್ ಹೆಂಗೈತಿ, ಯಾವ್ಯಾವ ಸಾರಿ ಏನೇನು ಅಂತಂದು ನಿಮ್ಗೆಲ್ಲರಿಗೂ ಇನ್ನೂ ಒಂದು ಲಾಗ್ ಒಳಗೆ ಮಾಡಿ ತೋರಿಸ್ತೇನೆ ರೀ. ನಮಗಂತೂ ಮಸ್ತ್ ಮಸ್ತ್ ಭಾರಿ ಇಷ್ಟ ಅದು ನೋಡ್ರಿ ಸೀರೆ ಅಂತೂ. ಯಾವ ತಗೊಲಿ ಯಾವ ಬಿಡಲಿ, ಆದ್ರೆ ನಮಗೆ ಬಜೆಟಿಗೆ ತಕ್ಕಂಗೆ ನಾವು ಶಾಪಿಂಗ್ ಮಾಡ್ಕೊಂಬಂದೀನಿ ರೀ. ಯಾವ ಸೀರೆ ತೊಗೊಂಡೇವಿ, ಎಷ್ಟು ಸೀರೆ ತೊಗೊಂಡೇವಿ ಅನ್ನೋದು ಇನ್ನೂ ಒಂದು ಲಾಗ್ ಒಳಗೆ ಹಾಕ್ತೇನೆ ನೋಡ್ರಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಕಮೆಂಟ್ ಮಾಡಿರಿ. ಸಾರೀಸ್ ತೋರಿಸ್ಬೇಕು ಅನ್ನೋರು ಎಲ್ಲರೂ ಕಮೆಂಟ್ ಮಾಡಿರಿ. ನಾನು ಆ ಲಾಗ್ ಹಾಕ್ತೇನೆ, ಹಾಕಕ್ಕೆ ಟ್ರೈ ಮಾಡ್ತೇನೆ ರೀ. ಎಲ್ಲರೂ ಕಮೆಂಟ್ ಮಾಡಿರಿ ಹಾಕ್ಬೇಕು ಅನ್ನೋರು ಇದ್ರೆ. Thank you so much ರೀ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thank you.